ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ Brother button hole Kaja HE 800A -2. ಅದರಲ್ಲಿ ಕೆಲವು ತುಂಬ ಜನ ಕಮೆಂಟ್ಸ್ ಹಾಕ್ತಾರೆ, ಸರ್ ಡಬಲ್ ಕಾಜಾ ಯಾವ ಥರ ಪ್ರೋಗ್ರಾಮಲ್ಲಿ ಆನ್ ಮಾಡೋದು ಅಂತ, ಮತ್ತು ಡಮ್ಮಿ ಸ್ವಿಚ್ ಯಾವ ಥರ ಆನ್ ಮಾಡೋದು, ಮತ್ತು ಡಮ್ಮಿ ಸ್ವಿಚ್ ಆದಮೇಲೆ ಬ್ಲೇಡ್ ಬಿದ್ದು ಮತ್ತು ಸ್ವಿಚಿಂಗ್ ಆದಮೇಲೆ ಬ್ಲೇಡ್ ಬಿಡೋದು ಯಾವ ಥರ ಪ್ರೋಗ್ರಾಮಲ್ಲಿ ಸೆಟ್ ಮಾಡೋದು ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ರು. ಓಕೆ, ಇವತ್ತು ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಹೊಸಬ್ರನ್ನ ನೋಡ್ತಾರೆ ಬೇಗ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಡೇಟ್ ಮಾಡ್ತೀನಿ. ಕಲಿಯೋರು ಮಾತ್ರ ತುಂಬ ಯೂಸ್ಫುಲ್ ಆಗುತ್ತೆ. ಅದರಲ್ಲಿ ನನಗೆ ಕನ್ನಡದಲ್ಲಿ ಅರ್ಥ ಆಗೋ ಥರ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಓಕೆ, ಏನೋ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೊಂದು ತುಂಬ ಜನ ನನಗೆ ಎರರ್ ಬಗ್ಗೆ ಕಮೆಂಟ್ ಆಗ್ತಾ ಇರ್ತಾರೆ. ಓಕೆನಾ, ಎರರು ನಿಮಗೆ ಆಲ್ಮೋಸ್ಟ್ ಗೂಗಲ್ PDF ಅಲ್ಲೇ ಸಿಗುತ್ತೆ. ಕ್ಲಿಯರ್ ತಿಳ್ಕೊಡಿ, ಗೂಗಲ್ ಅಲ್ಲೇ ಸರ್ಚ್ ಮಾಡಿ ನೀವು ಮಾಡಲ್ ಹಾಕ್ಬಿಟ್ಟು ಯಾವ ಮಾಡಲ್ ಹಾಕ್ಬಿಟ್ಟು ಆ ಮಾಡಲು ಮತ್ತು PDF error PDF ಅಂತ ಹೊಡೆದ್ರೆ ನಿಮ್ಗೆ ಆರಾಮಾಗಿ PDF ಸಿಗುತ್ತೆ. ಅದರಲ್ಲೇ ಡೈರೆಕ್ಟ್ ನೋಡ್ಕೋಬೋದು. ಓಕೆ, ಮ್ಯಾನುವಲ್ ಏನೋ ನಿಮಗೆ ಪ್ರಾಬ್ಲಮ್ ಇದ್ದರೆ ಕಮೆಂಟ್ಸ್ ಮಾಡಿ. ಮ್ಯಾನುವಲ್ ಏನಾರು ಪ್ರಾಬ್ಲಮ್ ಇದ್ದರೆ ನಾನು ಹೇಳ್ಕೊಡ್ತೀನಿ. ಎರರ್ ಏನಿದ್ರು ನಿಮಗೆ ಗೂಗಲಲ್ಲೇ ಸಿಗುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಸಲ ಮಿಷಿನ ರನ್ ಮಾಡಿಬಿಡ್ತೀನಿ, ನೋಡ್ಬೋದು. ಯಾವುದೇ ಥರ ಡಮ್ಮಿ ಸ್ವಿಚ್ ಇಲ್ಲ, ಡೈರೆಕ್ಟ್ ಸ್ವಿಚ್ ಆಗಿ ಆದಮೇಲೆ ಬ್ಲೇಡ್ ಬೀಳ್ತಾ ಇದೆ. ಓಕೆ, ಮಿಷಿನ್ ಆನಲ್ಲೇ ಇರುತ್ತೆ. ಪ್ರೋಗ್ರಾಮಿಗೆ ಬರಬೇಕು. ಬ್ಯಾಕ್ ಬಟನ್, ಡೌನ್ ಬಟನ್ ಇದನ್ನು ಪ್ರೆಸ್ ಮಾಡಿ. 45ಇಂದ ನಮಗೆ ಡಮ್ಮಿ ಸ್ವಿಚ್ ಸ್ಟಾರ್ಟ್ ಆಗುತ್ತೆ. ಓಕೆ, 45ಲಿ 0 ಇರುತ್ತೆ, ಅದನ್ನು 1 ಮಾಡಿ, 1 ಮಾಡಿ ಎಂಟರ್ ಮಾಡಿ. ಇದು 1 ಮಾಡಿದ್ಮೇಲೆ ಎಂಟರ್ ಮಾಡಿ, ಆಮೇಲೆ ತಿರ್ಗಾ ಆಟೋಗೆ ಹೋಗಿ. ಇದರಲ್ಲಿ ಡಮ್ಮಿ ಸ್ವಿಚ್ಚು ನಿಮಗೆ ಜಿಗ್ಜಾಗ್ ಥರ ಬಂದು ಆಮೇಲೆ ನಿಮಗೆ ಸ್ವಿಚಿಂಗ್ ಆಗುತ್ತೆ. ನೋಡ್ಬೋದು, ಈಗ ಫಸ್ಟು ಜಿಗ್ಜಾಗ್ ಥರ ಆಗಿ ಆಮೇಲೆ ಸ್ವಿಚಿಂಗ್ ಆಗುತ್ತೆ. ನೋಡಿ, ಇನ್ನೊಂದು ಸರ್ ರನ್ ಮಾಡ್ತೀನಿ, ಕ್ಲಿಯರಾಗಿ ನೋಡಿ. ಓಕೆ, ಜಿಗ್ಜಾಗ್ ಥರ ಆಗಿ ಆಮೇಲೆ ನಿಮಗೆ ಸ್ವಿಚ್ ಆಗುತ್ತೆ. ಈಗ ಇನ್ನೊಂದು ಥರ ಇಡ್ತೀನಿ. ಪ್ರೋಗ್ರಾಮ್ ಬನ್ನಿ. 45 ನಾವು 1 ಮಾಡಿದ್ದು, ಅದನ್ನು 0 ಮಾಡಿ, ಎಂಟರ್. ಇವಾಗ 46ನ 1 ಮಾಡಿ, ಎಂಟರ್. ಇವಾಗ ಸಿಂಗಲ್ ನೀಡ್ಲು ಥರ ಸ್ವಿಚ್ ಬಂದು ಆಮೇಲೆ ನಿಮಗೆ ಸ್ವಿಚ್ ಆಗುತ್ತೆ, ನೋಡ್ಬೋದು. ಇನ್ನೊಂದು ಸರ್ ರನ್ ಮಾಡ್ತೀನಿ ನೋಡಿ. ಓಕೆನಾ? ಇವಾಗ ಇನ್ನೊಂದು ಥರ ಹೇಳ್ತೀನಿ ನೋಡಿ. ತಿರ್ಗಾ ಪ್ರೋಗ್ರಾಮ್ ಬನ್ನಿ, ಬ್ಯಾಕ್, ನೀವು 46ಲ್ಲಿ ನೀವು ಎಷ್ಟೇ ಮೂರು ಎಷ್ಟೇ ಇಟ್ಟರು ಇದು ಬರೋದು single switch. First dummy switch ಒಂದೇ ಬರೋದು. ಓಕೆ, ಮೂರು ಇಟ್ಟರು ಒಂದೇ ಬರುತ್ತೆ. ಇದನ್ನು ಝೀರೋ ಮಾಡಿ ತಿರ್ಗಾ 47ಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಡಮ್ಮಿ ಸ್ವಿಚ್ಚು 9 ಸರಿ ಬರುತ್ತೆ. 9 ಸರಿ ರನ್ ಆಗಿ ರನ್ ಆಗಿ ಆಮೇಲೆ ನಿಮಗೆ ಕಾಜಾ ಸ್ಟಾರ್ಟ್ ಆಗುತ್ತೆ. ಓಕೆ, ಇವಾಗ ನಾನು ಇದನ್ನು ಒಂದು 4 ಡಮ್ಮಿ ಸ್ವಿಚ್ ಇಡ್ತೀನಿ. ಓಕೆ, ಎಂಟರ್. ಇದು 9 ಗಂಟೆ ಬರುತ್ತೆ, ಕ್ಲಿಯರ್ ತಿಳ್ಕೊಳ್ಳಿ. ನಾನು 4 ಇಟ್ಟಿದ್ದೀನಿ. ಎಂಟರ್ ಮಾಡಿ 47ಲ್ಲಿ. ಆಮೇಲೆ ಆಟೋಗೆ ಹೋಗಿ ಇವಾಗ ನೋಡಿ, ನೀವು 4 ಸರಿ ಡಮ್ಮಿ ಸ್ವಿಚ್ ರನ್ ಆಗುತ್ತೆ ಮಿಷಿನು. 1 2 3 4 ಇವಾಗ ಸ್ವಿಚ್ ಆಗುತ್ತೆ. ಇನ್ನೊಂದು ಸಲ ನೋಡಿ, ಬಾಬಿನ್ ಖಾಲಿ ಆಯಿತು. ಓಕೆ, 4 ಸರಿ ರನ್ ಆಗಿ ಆಮೇಲೆ ಸ್ವಿಚ್ ಆಗುತ್ತೆ. ಸ್ವಲ್ಪ ಬಾಬಿನ್ ವೈಂಡ್ ಮಾಡ್ಕೊಬಿಡ್ತೀನಿ ರೀ ಒಂದು ಸೆಕೆಂಡ್. ಹಂಗೆ ಬಾಬಿನ್ ಖಾಲಿ ಆಗ್ಬಿಟ್ಟು ಈಗ ಬಾಬಿನ್ ವೈಂಡ್ ಮಾಡಾಕಿದ್ದೀನಿ ನೋಡಿ. ಇನ್ನೊಂದು ಸಲ ನೋಡಿ, 4 ಸರಿ ಡಮ್ಮಿ ಕಾಜಾ ಆಗಿ ಅದಾದಮೇಲೆ ಕಾಜಾ ಬರುತ್ತೆ ನಿಮಗೆ. ಸಾರಿ, 4 ಸರಿ ಡಮ್ಮಿ ಸ್ವಿಚ್ ಆಗಿ ಆಮೇಲೆ ಕಾಜಾ ಬರುತ್ತೆ. ನೋಡ್ಬೋದು ಈಗ 1 2 3 4 ಕಾಜಾ ಆಗುತ್ತೆ. ಓಕೆನಾ? ಇದರಲ್ಲಿ ನೀವು 47ಲ್ಲಿ 9 ಗಂಟೆ ಇಟ್ಕೋಬೋದು ಕಾಜಾ. 9 ಸರಿ ಡಮ್ಮಿ ಸ್ವಿಚ್ ಆಗುತ್ತೆ. 9 ಗಂಟೆ ಎಂಕರೇಜ್ ಆಗುತ್ತೆ. 9 ಸರಿ ಆದಮೇಲೆ ನಿಮಗೆ ಸ್ವಿಚಿಂಗ್ ಬರುತ್ತೆ. ನಿಮಗೆ ಸಿಂಗಲ್ ಬೇಕಾ ಡಬಲ್ ಬೇಕಾ, ಎಷ್ಟು ಸರಿ ರೌಂಡ್ ಆಗಿ ಆಮೇಲೆ ಕಾಜಾ ಬೇಕು ಅಂದರೆ ಪ್ಲೇಯಿಂಗ್ ಏನೋ ಬರ್ತಾ ಇದೆ ಅಂದರೆ ಇದು ಸೆಟ್ ಮಾಡ್ಕೋಬೋದು. ಓಕೆನಾ? ಇವಾಗ 0 ಮಾಡಂಗೆ ಯಾವುದು ಬೇಡ, 0 ಮಾಡಿ ಎಂಟರ್ ಮಾಡ್ತೀನಿ. ಇವಾಗ ಯಾವುದು ಡಮ್ಮಿ ಸ್ವಿಚ್ ಬರಲ್ಲ, ಡೈರೆಕ್ಟು ಸ್ವಿಚ್ ಬರುತ್ತೆ. ನೋಡಿದ್ರೆ ಇವಾಗ ನಾನು ರನ್ ಮಾಡ್ತೀನಿ ಒಂದ್ಸರಿ. ಇವಾಗ ಯಾವುದೇ ತರಹ ಡಮ್ಮಿ ಸ್ವಿಚ್ ಇಲ್ಲ, ಡೈರೆಕ್ಟು ಕಾಜಾ. ಓಕೆ, ಇದರಲ್ಲಿ ಇವಾಗ ನಾನು ನಿಮಗೆ ಡಮ್ಮಿ ಸ್ವಿಚ್ ಆನ್ ಮಾಡಿ ಬ್ಲೇಡ್ ಬಿದ್ದು ಆಮೇಲೆ ತಿರ್ಗಾ ಇನ್ನೊಂದು ಸರಿ ಕಾಜಾ ಆಗಿ ಆಮೇಲೆ ಬ್ಲೇಡ್ ಬರುತ್ತೆ, ಅದು ಯಾವ ಥರ ಸೆಟ್ ಮಾಡೋದು ಅಂತ. ಓಕೆ, ಬನ್ನಿ ಮಾಮೂಲಿ ಪ್ರೋಗ್ರಾಮ್ ಬನ್ನಿ. 46 ಸಾರಿ 45 ಯಾವುದಕ್ಕೆ ಕಾರಣಕ್ಕೂ ಡಮ್ಮಿ ಸ್ವಿಚ್ ಆನ್ ಮಾಡ್ಕೋಬೇಡಿ. ಇಲ್ಲ 46ಅಲ್ಲಿ ಒಂದು ಇಟ್ಕೊಳ್ಳಿ, ಇಲ್ಲ 47ಲ್ಲೂ ಒಂದು ಇಟ್ಕೊಳ್ಳಿ. ಓಕೆ, ನಾನು 46ಅಲ್ಲಿ ಇಡ್ತಾಯಿದ್ದೀನಿ. ಇವಾಗ ಎಂಟರ್. ಅದಾದಮೇಲೆ ತಿರ್ಗಾ 44, 44ಅಲ್ಲಿ ಕಂಪಸಲ್ಲಿ 3 ಇಡಿ, 3 ಕಂಪಸಲ್ಲಿ ಇರಬೇಕು. ಓಕೆನಾ? ಅದಾದಮೇಲೆ ಎಂಟರ್. ಇವಾಗ ರನ್ ಮಾಡ್ತೀನಿ ನೋಡಿ, ಕ್ಲಿಯರಾಗಿ ನೋಡಿ. ಈಗ ಬ್ಲೇಡು ಡಮ್ಮಿ ಸ್ವಿಚ್ ಆಗಿ ಬ್ಲೇಡ್ ಬಿದ್ದು ಆಮೇಲೆ ಇನ್ನೊಂದು ಸಹ ಸ್ವಿಚ್ ಆಗುತ್ತೆ ನೋಡಿ. ಓಕೆನಾ?
ಗೊತ್ತಾಯ್ತಲ್ಲ ಯಾವ ಥರ ಡಮ್ಮಿ ಸ್ವಿಚ್ಗೂ ಒಂದ್ಸಲ ಬ್ಲೇಡ್ ಬೀಳಿಸ್ಬೋದು ಮತ್ತು ಕಾಜಾಗೂ ಬ್ಲೇಡ್ ಬೀಳಿಸ್ಬೋದು. ಓಕೆ, ಇವಾಗ ಅದು ಬೇಡ ಅಂದರೆ ಅದನ್ನು ನೀವು 44ನ 0 ಮಾಡಿ. ನಾವು 44 3 ಇಟ್ಟಿದ್ವಲ್ಲ, ಇದನ್ನು 0 ಮಾಡಿ, ಎಂಟರ್. ಎಲ್ಲದಕ್ಕೂ ಕಂಪಲ್ಸರಿ ಎಂಟರ್ ಹೊಡಿಲೇಬೇಕು. ಇವಾಗ ರನ್ ಮಾಡಿ, ಮಾಮೂಲಿ ಕಾಜ ಬರುತ್ತೆ, ಯಾವುದೇ ಕಾರಣಕ್ಕೂ ಬ್ಲೇಡ್ ಬೀಳಲ್ಲ, ಡಮ್ಮಿ ಸ್ವಿಚ್ಗೆ ಬ್ಲೇಡ್ ಬೀಳಲ್ಲ. ಓಕೆ, ಇವಾಗ ನಾನು ಡಮ್ಮಿ ಸ್ವಿಚ್ ಬೇಡ ಅಂದರೆ 46ಅಲ್ಲಿ 1 ಮಾಡಿದ್ವಲ್ಲ, ಅದನ್ನು 0 ಮಾಡಿ. ಓಕೆ, ಇವಾಗ ನಮಗೆ ಬೇಕಾಗಿರೋದು ಇನ್ನೊಂದು ಆಪ್ಷನ್ ಏನಂದರೆ ಡಬಲ್ ಕಾಜ. ಒಂದು ಸರಿ ಕಾಜ ಆಗಬೇಕು, ತಿರುಗಿ ಬಂದು ಎಂಡಾಗಿ ತಿರ್ಗಿ ಇನ್ನೊಂದು ಸರಿ ಕಾಜ ಬೇಕು, ಕಾಜ ದಪ್ಪ ಬೇಕು. ಕೆಲವು ಬೈಯರ್ಸ್ಗಳು ಇದೇ ಕೇಳೋದು, ತುಂಬ ದಪ್ಪ ಬೇಕು ಕಾಜ ಅಂತಾರಾಗ ಡಬಲ್ ಕಾಜ ಆನ್ ಮಾಡ್ಕೋಬೇಕು. ಅದು ಯಾವ ಥರ ಅನ್ನೋದಾದರೆ ಪ್ರೋಗ್ರಾಮ್ ಬನ್ನಿ, ತಿರ್ಗಾ ಪ್ರೋಗ್ರಾಮ್ ನಂಬರ್ 55 55 ಇದೆ ಪ್ರೋಗ್ರಾಮ್ ನಂಬರ್. ಇದರಲ್ಲಿ ಒಂದು ಮಾಡಿ ಸಾಕು, ನೀವು ಮೂರು ಅದು ಎರಡಿದೆ, ಅದು ಒಂದು ಮಾಡಿದ್ರು ಸಾಕು, ನಿಮಗೆ ಆಟೋಮೆಟಿಕ್ ಡಬಲ್ ಕಾಜ ಬರುತ್ತೆ. ಎಂಟರ್. ಓಕೆ, ಇವಾಗ ರನ್ ಮಾಡ್ತೀನಿ ನೋಡಿ, ಕಾಣ್ತಾ ಇದೆಯಾ ನೋಡಿ, ರನ್ ಮಾಡ್ತೀನಿ ಈಗ. ಇದರಲ್ಲಿ ಏನಪ್ಪ ಡಿಫ್ರೆಂಟ್ ಅಂದರೆ ಫಸ್ಟ್ ಕಾಜ ರನ್ ಆಗುತ್ತಲ್ಲ ಅದು ತುಂಬ ಸಣ್ಣ ಇರುತ್ತೆ, ಜಿಗ್ಜಾಗ್ ಬಿಡುತ್ತೆ ಕಮ್ಮಿ ಬರುತ್ತೆ. ಅದಾದಮೇಲೆ ಸೆಕೆಂಡ್ನೇ ಕಾಜ ದಪ್ಪ ಬರುತ್ತೆ ನಿಮಗೆ, ಅವಾಗ ನೋಡೋಕ್ಕೂ ಫಿನಿಶಿಂಗ್ ನೀಟಾಗಿ ಕಾಣುತ್ತೆ. ಓಕೆ, ಡಬಲ್ ಕಾಜ ಯಾವ ಥರ ಆನ್ ಮಾಡೋದು ಅಂತ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇವಾಗ ನನಗೆ ಡಬಲ್ ಕಾಜ ಬೇಡ ಅಂದರೆ ಮಾಮೂಲಿ 55ನ ಏನು ಒಂದು ಮಾಡಿದಿರಲ್ಲ ಅದನ್ನು 0 ಮಾಡಿ, ಇದನ್ನು 0 ಮಾಡಿ. ಇವಾಗ ಮಾಮೂಲಿ ನಿಮಗೆ ಸ್ಟ್ಯಾಂಡರ್ಡ್ ಸಿಂಗಲ್ ಕಾಜ. ಓಕೆ, ಗೊತ್ತಾಗಿದೆ ಅಂದ್ಕೊಳ್ತೀನಿ. ಮೂರು ಮಾಹಿತಿ ಕೊಟ್ಟಿದ್ದೀನಿ ನಾನು ನಿಮಗೆ. ಇಷ್ಟ ಆಗಿದ್ರೆ ಲೈಕ್ ಮಾಡೋದಂತ ಮರಿಬೇಡಿ, ಹಂಗೆ ಗೊತ್ತಿರೋರು ಶೇರ್ ಮಾಡಿ, ಕಲಿಯೋರು ಮಾತ್ರ ತುಂಬ ಯೂಸ್ಫುಲ್ ಆಗಲಿ. ಓಕೆ.